ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚರಣ್ ಮಾತಾಡ್ತಿದ್ದೀನಿ. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಅದು ಯಾವ ಅಪ್ಲಿಕೇಶನ್ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೆ ಹೊರಟೇನಪ್ಪ ಅಂದರೆ, ಇವಾಗ ನೀವು ಮೊಬೈಲ್ನ ಕಂಪ್ಯೂಟರ್ಗೆ ಹೇಗೆ ಪರಿವರ್ತನೆ ಮಾಡೋದಂತ ತಿಳಿಸ್ಕೊಡ್ತಿದ್ದೀನಿ. ನಾನು ಹಿಂದಿನ ವೀಡಿಯೋನಲ್ಲಿ ತೋರಿಸಿದ್ದೆ, ನಾನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಅಪ್ಡೇಟ್ಸನ್ನು ಕೊಟ್ಟು ಲಾಸ್ಟ್ ಮೂಮೆಂಟ್ನಲ್ಲಿ ನಾನು ಹೇಳಿದ್ದೆ ಯಾವ ರೀತಿ ಮೊಬೈಲ್ನೇ ಕಂಪ್ಯೂಟ್ರಾಗಿ ವರ್ಕ್ ಮಾಡೋದಂತೆ, ಮೊಬೈಲ್ನಲ್ಲಿ ಕಂಪ್ಯೂಟರ್ ರೀತಿ ಅಪ್ಲಿಕೇಶನ್ನ ಹೇಗೆ ವರ್ಕ್ ಮಾಡೋದು, ಸೇಮ್ ಅದರಲ್ಲಿ ಅಪ್ಲಿಕೇಶನ್ನಲ್ಲಿ ಯಾವ್ಯಾವ ಬರ್ತವೆ ಆಪ್ಷನ್ ಎಲ್ಲ ಸೇಮ್ ಟು ಸೇಮ್ ಇರುತ್ತೆ, ಡಿಕ್ಟು ಡಿಕ್ಟು. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಕ್ಕೆ ಬಂದಿದ್ದೀನಿ. ಇವತ್ತು ಅದು ಅಪ್ಲಿಕೇಶನ್ ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಅದು ಅಪ್ಲಿಕೇಶನ್ ನೇಮ್ ಏನಂತ ಹೇಳ್ತೀನಿ. ಇವಾಗ ಮೊದಲನೇ ಬಾರಿಗೆ ಹೇಳ್ತೀನಿ ನಾನು ಅಪ್ಲಿಕೇಶನ್ ನೇಮ್ ಏನಂತೇಳಿ. ನಾನಿವಾಗ ಹಿಂದಿನ ವೀಡಿಯೋನಲ್ಲಿ ಸ್ಕಾಲರ್ಶಿಪ್ ಬಗ್ಗೆ ಮಾತಾಡಿದ್ದೆ, ಅದು ಕೂಡ ಸ್ಕಾಲರ್ಶಿಪ್ ಲಾಸ್ಟ್ ಡೇಟು ನಿಮಗೆಲ್ಲ ಗೊತ್ತಿರ್ಬೋದು ವೀಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ. ಇವಾಗ ನಾನು ಅಪ್ಲಿಕೇಶನ್ಗೆ ಕರ್ಕೊಂಡು ಹೋಗ್ತೀನಿ. ಇವಾಗ ನೋಡಿ, ಅಪ್ಲಿಕೇಶನ್ ನೇಮ್ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿದೆ ನೋಡಿ, W I N Win seven simu ಅಂತೇಳಿ ಅಪ್ಲಿಕೇಶನ್ ನೇಮು ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇರುತ್ತೆ. ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡಿ Win seven simu ಅಂತೇಳಿ ಅಪ್ಲಿಕೇಶನ್, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದ ನಂತರ ನೀವು ಓಪನ್ ಮಾಡ್ಕೊಳ್ಳಿ ಅದನ್ನು. ನಾನು ಇವಾಗ ಓಪನ್ ಮಾಡ್ತೀನಿ ನಿಮ್ಮ ಎದುರುಗಡೆನೆ. ಸೇಮ್ ಆ್ಯಸ್ it computer ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯೇ ವರ್ಕ್ ಆಗುತ್ತೆ. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನಿಮಗೆ. ಯಾವುದೇ ರೀತಿ ಡೇಟಾ ಹ್ಯಾಕು ಪೀಟಾ ಹ್ಯಾಕು ಏನೇನು ಸಮಸ್ಯೆ ಬರೋದಿಲ್ಲ. ನೋಡಿ ಕಂಪ್ಯೂಟರ್ ಬೇಸ್ ಯಾವ ರೀತಿ ಬಂತು ಅಂತೇಳಿ. ಸ್ಟಾರ್ಟಿಂಗ್ ವಿಂಡೋಸ್ ಅಂತ ಬಂತು. ಇವಾಗ ವಿಂಡೋಸ್ ಸೆವೆನ್ ಇದು ಅಪ್ಲಿಕೇಶನ್ನು. ಈ ಸೇಮ್ ಆ್ಯಸ್ it ನಿಮ್ಮ ಕಂಪ್ಯೂಟರ್ ಇದೇ ರೀತಿ ಸ್ಟಾರ್ಟ್ ಆಗುತ್ತೆ. ಸೌಂಡ್ ಕೂಡ ಬರುತ್ತೆ ನೋಡಿ. ಇವಾಗ ನೋಡ್ತಾ ಇರೋ ವೀಡಿಯೋನ. ಇವಾಗ ಸ್ಟಾರ್ಟಿಂಗ್ ಅಂತ ಬಂತು. ನಾವು ಗೆಸ್ಟ್ ಟು ಯೂಸರ್ ಅಂತ ನೀವು ನಾ ಯೂಸರ್ ಸೆಲೆಕ್ಟ್ ಮಾಡಿಕೊಂಡು ಇಮೇಲ್ I ಡಿನ ಸೆಲೆಕ್ಟ್ ಮಾಡ್ಕೊಂಡು ಲಾಗಿನ್ ಆಗಿ ನಾನು ಸ್ವಿಚ್ ಯೂಸರ್ ಅಂತ ಕೊಡ್ತೀನಿ. ನಾನು ನನ್ನ ಮೊಬೈಲ್ ನಂಬರ್ ಆಗಿ ಡೈರೆಕ್ಟ್ ನಾನು ಫೋಟೋ ಆಗಿ ಬಂದುಬಿಡ್ತು. ನಾನು ಸ್ವಿಚ್ ಯೂಸರ್ನ ಕೊಟ್ಟೆ. ನಾನು ಏನೇನು ಸೇವ್ ಮಾಡಿ ಇಟ್ಟಿದ್ದೆ ಅದೆಲ್ಲ ಸ್ವಿಚ್ ಯೂಸರ್ನಲ್ಲಿರುತ್ತೆ. ಗೆಸ್ಟ್ ಕ್ಲಿಕ್ ಮಾಡಿದರೆ ಮತ್ತೆ ಮತ್ತೆ ಫಸ್ಟ್ ಐದು ಫಸ್ಟ್ ಐದು ಓಪನ್ ಆಗುತ್ತೆ. ಸ್ವಿಚ್ಚನ್ನ ಕೊಟ್ಕೊಳ್ಳಿ. ನಾನು ಈ ಡೆಸ್ಕ್ಟಾಪ್ ಮೇಲೆ ನೋಡ್ತಿರ್ಬೋದು application recycle bin, camera, word pad, point, note pad, ಈ ರೀತಿ ಅಪ್ಲಿಕೇಶನ್ಗಳು ಇದೆ ಇದರಲ್ಲಿ. ಅಪ್ಲಿಕೇಶನ್ ನಾಲ್ಕರಿಂದ ಐದು ಅಪ್ಲಿಕೇಶನ್ಸು ಫ್ರೀಯಾಗಿವೆ ಇದರಲ್ಲಿ. ನೀವು ಕಂಪ್ಯೂಟರ್ ಬೇಸ್ನ ಕಲಿಬೋದು. ಇವಾಗ ಬೇಸಿಕ್ ಕಂಪ್ಯೂಟರ್ ಅಂತೇಳಿ ಶಾರ್ಟಾಗಿ ಕಲಿಬೋದು, ನೀವು ಕರಿಬೋ ಕಲಿಬೋದು. ನಾನಿವಾಗ ಕ್ಲಿಕ್ ಮಾಡಿ ತೋರಿಸ್ತೀನಿ ಇವಾಗ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. ನೋಡಿ ಈ ವಿಡಿಯೋನ. ಇದನ್ನು ರಿಫ್ರೆಶ್ ನಾನು ಯಾವ ರೀತಿ ಕೊಡಬೇಕಪ್ಪ ಅಂದರೆ, ರಿಫ್ರೆಶ್ ನೋಡಿ ಇಲ್ಲಿ ಕ್ಲಿಕ್ ಮಾಡಿ ಒತ್ತೆಗೆ ಇಟ್ಕೊಳ್ಳಿ, ಅದ್ರ ಮೇಲೆ ರಿಫ್ರೆಶ್ ಅಂತ ಬಂತು. ಈ ರೀತಿ ವರ್ಕ್ ಆಗುತ್ತೆ ಮೌಸ್ ಕೂಡ. ನೀವು ಯಾವುದೇ ಅಪ್ಲಿಕೇಶನ್ ಓಪನ್ ಮಾಡಬೇಕು ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಬೇಕಾಗುತ್ತೆ. ಸಿಂಗಲ್ ಮಾಡಿದೆ ನಾನು, ಓಪನ್ ಆಗಲಿಲ್ಲ, ಸೆಲೆಕ್ಟ್ ಆಯಿತು. ಇವಾಗ ನಾನು ಡಬಲ್ ಕ್ಲಿಕ್ ಮಾಡಿದರೆ ಓಪನ್ ಆಯಿತು. ನಾನು ಜೂಮ್ ಇನ್ ಮಾಡ್ಕೋತೀನಿ. ಜೂಮ್ ಇನ್ ಮಾಡಿಕೊಂಡು ಯಾವ ರೀತಿ ವರ್ಕ್ ಮಾಡೋದು ನೋಡಿ. ಮೌಸ್ನ ಹಿಂಗೆ ಡ್ರ್ಯಾಗ್ ಮಾಡಿದರೆ ಡ್ರ್ಯಾಗ್ ಆಗುತ್ತೆ. ಯಾವ್ದು ಅಪ್ಲಿಕೇಶನ್ ಬೇಕೋ ಅದ್ರ ಮೇಲೆ ಇಟ್ಟು ಡಬಲ್ ಕ್ಲಿಕ್ ಮಾಡಿದರೆ ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ನೋಡಿ ಅಪ್ಲಿಕೇಶನ್ಸ್ ಬಂತು. ಹಿಂಗೆ ಡ್ರ್ಯಾಗ್ ಮಾಡ್ತಾ ಬಂತು. ನಾನಿವಾಗ ಓಪನ್ ಮಾಡ್ತೀನಿ ಯಾವುದಾದ್ರೂ ಒಂದು ಡೆಸ್ಕ್ಟಾಪ್ ಅಂತ. ಕ್ರೋಮ್ನ ಓಪನ್ ಮಾಡ್ತೀನಿ. ಇವಾಗ ಕ್ರೋಮ್ ಓಪನ್ ಆಯಿತು. ಇವಾಗ ನಾನು ಜೂಮ್ ಇನ್ನ ಮಾಡ್ಕೋತೀನಿ. ಇವಾಗ ನಾನು ಮಾಡಿಕೊಂಡು ಏನಾದರೆ ಸರ್ಚ್ ಮಾಡಿದರೆ ನಾನು ಸರ್ಚ್ ಆಗುತ್ತೆ ಡೈರೆಕ್ಟಾಗಿ ಡೆಸ್ಕ್ಟಾಪ್ ಸೈಡ್ನಲ್ಲಿ ಕೂಡ, ನಿಮ್ಗೆ ಗೊತ್ತಿರ್ಬೋದು. ಇವಾಗ ಬೇಸಿಕ್ ಕಂಪ್ಯೂಟರ್ ಕಲಿಯೋಕ್ಕೆ ಸುಲಭ ಆಗುತ್ತೆ ಫ್ರೆಂಡ್ಸ್ ಇದನ್ನು. ಅದಕ್ಕೆ ಅಪ್ಲಿಕೇಶನ್ ಬಗ್ಗೆ ನಾನು ಮಾಹಿತಿ ಕೊಡೋಕೆ ಬಂದಿದ್ದೀನಿ. ಇವಾಗ note pad, word pad, ಬೇಸಿಕ್ನಲ್ಲಿ ಬರುತ್ತೆ ಇದು note pad, word pad, point. ನಾನು ನೋಟ್ ಪ್ಯಾಡ್ನ ಓಪನ್ ಮಾಡ್ತೀನಿ. ಕಂಪ್ಯೂಟರ್ ಬೇಸ್ನಲ್ಲಿ ಯಾವ ರೀತಿ ನೋಟ್ ಪ್ಯಾಡ್ ಓಪನ್ ಆಗುತ್ತೆ ಅದೇ ಸಿಸ್ಟಮ್ನಲ್ಲಿ ಓಪನ್ ಆಯ್ತು ನೋಡಿ. ಫೈಲು, ಎಡಿಟು, ಫಾರ್ಮ್ಯಾಟು ಎಲ್ಲ ಕಂಪ್ಯೂಟರ್ ಬೇಸ್ನಲ್ಲಿ ಇರುತ್ತೆ. ಇದು ನೀವು ಏನಾರ ಏನಾದರೂ ನೋಟ್ ಮಾಡ್ಕೊಳ್ಳಿ. ಫೈಲ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ಕಂಟ್ರೋಲ್ ಕ್ಲಿಕ್ ಕೀಸ್ನ ಕೊಟ್ಟಿಲ್ಲ ಫ್ರೆಂಡ್ಸ್. ಅದರಲ್ಲಿ ನೀವು ಓಪನ್ ಫೋಲ್ಡರ್ನ ಓಪನ್ ಮಾಡ್ಬೋದು, ಮತ್ತು ಓಪನ್ ಫೋಲ್ಡರ್ ಮಾಡ್ಬೋದು, ನೀವು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಬೋದು, ಸೇವ್ ಕೊಟ್ಕೊಳ್ಬೋದು ಅಂತ ಆಪ್ಷನ್ಸ್ ಎಲ್ಲ ಬಂತು. Select all, date, but control key ಕೀಸ್ನ ಕೊಟ್ಟಿಲ್ಲ. ಬಟ್ ಇದು ಬೇಸಿಕ್ಕಾಗಿ ಯೂಸ್ ಮಾಡ್ಕೊಳ್ಬೋದು, ಕಲಿಬೋದು. ಅಂದರೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ತೋರಿಸ್ಬೋದು. ಇವಾಗ ನೋಟ್ ಪ್ಯಾಡ್ ಆಯಿತು. ಈಗ ಪಾಯಿಂಟ್ ಬಗ್ಗೆ ಬಂದರೆ ಪಾಯಿಂಟ್ನಲ್ಲಿ ನೀವು ಯಾವ ರೀತಿ ಪಾಯಿಂಟ್ ಮಾಡ್ಬೋದು, ಕಂಪ್ಯೂಟರ್ನಲ್ಲಿ ಯಾವ ರೀತಿ ಇರುತ್ತೆ ಅದೇ ಪಾಯಿಂಟ್ ಮಾಡೋದು. ನಾನು ಇವಾಗ ಇದು ಡ್ರ್ಯಾಗ್ ಮಾಡ್ತೀನಿ. ನಾನು ಇವಾಗ ಜೂಮ್ ಇನ್ ಮಾಡ್ಕೊಂಡು ಲಾರ್ಜ್ ಮಾಡ್ಕೋತೀನಿ ಪೇಜನ್ನ. ಪೇಜ್ ಕೂಡ ಲಾರ್ಜ್ ಆಗುತ್ತೆ. ನಾನು ಇವಾಗ ಏನಾದರೂ ಡ್ರಾಯಿಂಗ್ ಮಾಡಿದರೆ ಡ್ರಾಯಿಂಗ್ ಕೂಡ ಆಗುತ್ತೆ ನೋಡಿ. ಕಲರ್ನ ಕೊಟ್ಕೊಳ್ಬೋದು. ಕಲರ್ನ ನಾನು ಬಕ್ಸ್ ಡಬ್ಬಿನ ಸೆಲೆಕ್ಟ್ ಮಾಡಿ ಕಲರ್ನ ಚಾಯ್ಸ್ ಮಾಡಿ ಇಲ್ಲಿ ಪೇಂಟ್ ಅಂತ ಕೊಟ್ಟರೆ ಕಲರ್ ಆಯಿತು. ನಾನಿವಾಗ ಇದೇ ರೀತಿ ಡ್ರ್ಯಾಗ್ ಕೂಡ ಎಲ್ಲ ಪೇಂಟು ಮಾಡ್ಬೋದು, ಎಲ್ಲ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಈ ರೀತಿ ಅಪ್ಲಿಕೇಶನಲ್ಲಿ ಪಾಯಿಂಟ್ ಸೆಲೆಕ್ಟ್ ಮಾಡಿ ಕಲರ್ ಹಾಕೋದು, ಈ ರೀತಿ ಪಾಯಿಂಟ್ನಲ್ಲಿ ಕೂಡ ವರ್ಕ್ ಮಾಡ್ಬೋದು ನೀವು. ಬೇಸಿಕ್ಕಾಗಿ ಸುಮ್ಮನೆ ನೋಡ್ಕೊಂಡು ಬಂದು ನೋಡ್ಕೊಳ್ತಾ ಬಂದರೆ ಇವಾಗ ವರ್ಡ್ ಪ್ಯಾಡ್ ನೋಡಿ. ವರ್ಡ್ ಪ್ಯಾಡ್ನಲ್ಲಿ ಹಲವಾರು ಆಪ್ಷನ್ಸ್ ಇರುತ್ತೆ. ನಾನು ಓಪನ್ ಮಾಡ್ಕೋತೀನಿ ವರ್ಡ್ ಪ್ಯಾಡ್ನ. ಇಲ್ಲಿ ವರ್ಡ್ ಪ್ಯಾಡ್ನಲ್ಲಿ ನಿಮ್ಮ ವರ್ಡ್ ಪ್ಯಾಡ್ನಲ್ಲಿ ಏನು ಕಂಪ್ಯೂಟರ್ನಲ್ಲಿ ಬೇಸಾಗಿರುತ್ತೋ ಸಿಸ್ಟಮ್, ಅದೇ ಸಿಸ್ಟಮ್ನಲ್ಲಿ ಲ್ಯಾಂಗ್ವೇಜ್ ಕೂಡ ತೋರಿಸುತ್ತೆ. ಲ್ಯಾಂಗ್ವೇಜ್ ನೋಡಿ ಇಲ್ಲಿ ನಾಲ್ಕರಿಂದ ಲ್ಯಾಂಗ್ವೇಜ್ ಕೂಡ ಸ್ವಲ್ಪ ಕಡಿಮೆ ಇದ್ದಾವೆ, ಬಟ್ಟು ಯೂಸು ಬೇಸಿಕ್ ಕಲಿಯೋದಕ್ಕೆ ಸ್ವಲ್ಪ ಯೂಸ್ ಆಗುತ್ತೆ ನಮ್ಮ ಮೋಸ್ಟ್ಲಿ. ಮತ್ತು ಪಿಕ್ಚರ್ನ ಆ್ಯಡ್ ಮಾಡ್ಕೋಬೋದು, ಪಿಕ್ಚರ್ ಆ್ಯಡು ಇದರಲ್ಲಿ ಪಿಕ್ಚರ್ ಆ್ಯಡ್ ಮಾಡ್ಬೋದು. ಮತ್ತು ಡೇಟ್ ಆ್ಯಂಡ್ ಟೈಮು ಕೂಡ ಹಾಕ್ಬೋದು, ಯಾವ ಡೇಟ್ ಅಂತ. ಮತ್ತು ನೋಡಿ ಇಲ್ಲಿ ಡೇಟ್ ಆ್ಯಂಡ್ ಟೈಮು, ಇಲ್ಲಿ ಪೇಸ್ಟು, ಕಾಪಿ ಎಲ್ಲ ಗೊತ್ತಿರ್ಬೋದು ನಿಮಗೆ ಆಲ್ಮೋಸ್ಟು. ಹೋಮನಲ್ಲಿ ಬಂದರೆ ಟೈಪಿಂಗ್ ಕೂಡ ಮಾಡ್ಬೋದು ನೀವು, ಏನಾದರೂ ಟೈಪಿಂಗ್ನು ಕಾಪಿ ಪೇಸ್ಟ್ ಮಾಡ್ಬೋದು. ಡೈರೆಕ್ಟ್ ಟೈಪಿಂಗ್ ಮಾಡಿ ಇವಾಗ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕ ಇದು ಮಾಡ್ಬೇಕಂದ್ರೆ ಕಾಪಿ ಪೇಸ್ಟ್ ಮಾಡ್ಬೇಕಂದ್ರೆ ನೋಡಿ ಇದು ಬೇಸಿಕ್ಕಾಗಿ ಯೂಸ್ ಮಾಡ್ಕೊಳ್ಬೋದು. ಯಾವ್ದಾದ್ರು ಫ್ರೆಂಡ್ಸು ಹಲವಾರು ಜನ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ ಕಂಪ್ಯೂಟರ್ನಲ್ಲಿ, ಮೊಬೈಲ್ ಮೊಬೈಲ್ನಲ್ಲೇ computer ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ. ಅದು ಯಾವ ರೀತಿ ವರ್ಕ್ ಅಂತ ಪೂರ್ತಿ ಮೊಬೈಲೇ ಸಿಸ್ಟಮ್ಮೇ ಮೊಬೈಲ್ ಸಿಸ್ಟಮೇ ಕಂಪ್ಯೂಟ್ರಾಗಿ ವರ್ಕ್ ಆಗುತ್ತೆ. ಬಟ್ ಕೆಲವೊಂದಿಷ್ಟು ಜನಕ್ಕೆ ತಿಳಿಯೋದಿಲ್ಲ ಅದರಲ್ಲಿ ಹೇಗೆ ಮಾಡೋಕೆ ಹೇಗಿಲ್ಲ ಅಂತೇಳಿ. ಅದು ಅಪ್ಲಿಕೇಶನ್ ಡಿಲೀಟ್ ಮಾಡಿದರೆ ಪೂರ್ತಿ ಚೇಂಜ್ ಆಗುತ್ತೆ ಫಾಂಟು. ಅದಕ್ಕೆ ಇದು ಸುಲಭವಾದ ಅಪ್ಲಿಕೇಶನ್, ಅದರಲ್ಲೇ ವರ್ಕ್ ಮಾಡೋಂತಕ್ಕಂಥ ಅಪ್ಲಿಕೇಶನ್ ಇದು. ಯಾವುದೇ ರೀತಿ ಮೊಬೈಲ್ನೇ ಕಂಪ್ಯೂಟ್ರಾಗಿ ಪರಿವರ್ತನೆ ಆಗೋಲ್ಲ, ಇದರಲ್ಲೇ ವರ್ಕ್ ಆಗುತ್ತಿದೆ. ಅದು ಸೇಮ್ ಸಿಸ್ಟಮ್, ಅದರಲ್ಲಿ ಯಾವ ಸಿಸ್ಟಮ್ ಬರೋದಿಲ್ಲ. ವರ್ಡ್ ಪ್ಯಾಡ್ ಆಯಿತು, ನೋಟ್ ಪ್ಯಾಡು ಯಾವೂ ಬರೋದಿಲ್ಲ. ನಿಮ್ಮ ಮೊಬೈಲ್ನಲ್ಲಿ ಲಾಂಚರ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ computer ಲಾಂಚರ್ ಇನ್ಸ್ಟಾಲ್ ಆಗುತ್ತೆ, ಬಟ್ ಅದು ಕಂಪ್ಯೂಟರ್ನ ಇನ್ಸ್ಟಾಲ್ ಆಗೋದಿಲ್ಲ. ಲಾಂಚರ್ನಲ್ಲಿ ಅದು ಫಾಂಟು ಅದು ಅಷ್ಟೇ ಇರುತ್ತೆ ಅದರಲ್ಲಿ. ಇದರಲ್ಲಿ ಪೂರ್ತಿ ಏನೇನು ರಿಫ್ರೆಶು, ವ್ಯೂ, ಏನೇನು ಐಕನ್ಸ್ ಇದ್ದಾವೆ ಅವೆಲ್ಲ ಐಕನ್ಸ್ ಬರುತ್ತೆ. ಲಾರ್ಜ್ ಅಂತ ಕ್ಲಿಕ್ ಮಾಡಿದ್ರೆ ಲಾರ್ಜ್ ಆಯಿತು. ಏನೇನು ಆಪ್ಷನ್ಸ ಅವೆಲ್ಲ ಐಕನ್ ಆಪ್ಷನ್ಸ್ನ ಇರುತ್ತೆ ಇದರಲ್ಲಿ. ವರ್ಡ್ ಪ್ಯಾಡ್ ಬಂತು, ನೋಟ್ ಪ್ಯಾಡ್ ಬಂತು, ಹಲವಾರು ಇದ್ದಾವಲ್ಲ ಫ್ರೆಂಡ್ಸ್. ಗೇಮ್ಸ್ ಕೂಡ ಇದ್ದಾವೆ, ಗೇಮ್ಸ್ ಕೂಡ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಗೇಮ್ಸ್ ಕೂಡ ಆಡ್ಬೋದು. ಡೈರೆಕ್ಟು ರಿಮೂವ್ ಆ್ಯಡ್ಸ್ ಮಾಡ್ಬೇಕಂದ್ರೆ ಅಡ್ವರ್ಟೈಸ್ನ ನೋಡಬೇಕಾಗುತ್ತೆ. ಒಂದು ಅಡ್ವರ್ಟೈಸ್ ನೋಡಿದರೆ ಆ್ಯಡು ರಿಮೂವ್ ಆಗುತ್ತೆ. ಇಲ್ಲಿ ನೋಡಿ ನಾಲ್ಕರಿಂದ ಐದು ಗೇಮ್ ಇದ್ದಾವೆ, ಗೇಮ್ ಕೂಡ ಆಡ್ಬೋದು ನೀವು. ಹೆಚ್ಚಿಗೆ ಇದೆ ಮೈನ್ ಕ್ರಾಫ್ಟು, ಗೇಮ್ಸ್ ಕೂಡ ಇದ್ದಾವೆ ಅವೈಲೇಬಲು. ಗೇಮ್ಸ್ ಆಡಬೇಕಂದ್ರೆ ನೋಡಿ ಈ ರೀತಿ ಗೇಮ್ ಇರುತ್ತೆ, ಗೇಮ್ ಕೂಡ ಆಡ್ಬೋದು ನೀವು. ಅಡ್ವರ್ಟೈಸನ್ನ ನೋಡಿ ಫಸ್ಟ್ ಆಫ್ ಆಲ್ ಇದ್ದರೆ ಈಗ ಸ್ವಿಚ್ ಯೂಸರ್ನ ಮಾಡ್ಕೊಳ್ಳಿ. ನೀವು ಸ್ವಿಚ್ಚನ್ನ ಇಮೇಲ್ ಮುಖಾಂತರ ಓಪನ್ ಮಾಡ್ಕೊಳ್ಳಿ. ಡ್ಯಾರ್ ಗೆಸ್ಟ್ ಅಂತ ಕ್ಲಿಕ್ ಮಾಡಬೇಡಿ, ಯಾಕಂದರೆ ಏನಾದರೂ ಸೇವ್ ಇಟ್ಟರೆ ಗೆಸ್ಟಲ್ಲಿ ಇರೋದಿಲ್ಲ. ನೀವು ಡ ಲಾಗಿನ್ ಆದಾಗ ಆದಾಗ ಹೋಗುತ್ತೆ ಅದು ಗೆಸ್ಟ್ನಲ್ಲಿ. ಸ್ವಿಚ್ ಯೂಸರ್ ಕೊಟ್ಟರೆ ಅದರಲ್ಲಿರುತ್ತೆ ಏನೇನು ಸೇವ್ ಮಾಡಿಟ್ಟಿದ್ದು ಅದೆಲ್ಲ ಪೂರ್ತಿ ಪರ್ಮನೆಂಟು. ನೋಡಿ ಆಲ್ ಪ್ರೋಗ್ರಾಮ್ಸ್ನಲ್ಲಿ ಎಲ್ಲ ಏನೇನು ಕಂಟ್ರೋಲ್ ಕೀಸು ಅವೆಲ್ಲ ಇದರಲ್ಲಿ ಇರುತ್ತೆ. ನೋಟ್ ಪ್ಯಾಡ್ ಆಯಿತು, ವರ್ಡ್ ಪ್ಯಾಡ್ ಆಯಿತು, ಹಲವಾರು ಅಪ್ಲಿಕೇಶನ್ ಬರ್ತವೆ. ಮೀಡಿಯಾ ಪ್ಲೇಯರು ನೋಡಿ ಶಟ್ ಡೌನ್ ಕೂಡ ಮಾಡ್ಬೋದು. ಶಟ್ ಡೌನ್ ಮಾಡಿದರೆ ಲಾಗೌಟ್ ಆಗಿಬಿಡುತ್ತೆ ಅಪ್ಲಿಕೇಶನ್. ನೋಡಿ ಇವಾಗ ಶಟ್ ಡೌನ್ ಮಾಡಿದ್ದೀನಿ ನಾನು, ಶಟ್ ಡೌನ್ ಅಂತ ಬಂತು. ಡೈರೆಕ್ಟಾಗಿ ನಮ್ಮ ಅಪ್ಲಿಕೇಶನ್ ನನ್ನ ಮೊಬೈಲ್ಗೆ ಕರ್ಕೊಂಡು ಬರ್ತದೆ ಅಪ್ಲಿಕೇಶನ್. ಇವಾಗ ನಾನು ಲಾಗಿನ್ ಮಾಡಿದರೆ ಮತ್ತೆ ಲಾಗಿನ್ ಆಗುತ್ತೆ. ಇವಾಗ ಸೌಂಡ್ ಕೂಡ ಬಂದಿರ್ಬೋದು ನಿಮಗೆ ಫಸ್ಟಿಗೆ ಓಪನ್ ಆದಾಗ. ಸೇಮ್ ಯಾವ ರೀತಿ computer ಓಪನ್ ಆಗುತ್ತೆ ಅದೇ ರೀತಿ. ನೋಡಿ ಇಷ್ಟ ಆದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಲಿಂಕ್ ಬೇಕಪ್ಪ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟು ಕೂಡ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿದರೆ ಅಲ್ಲಿ ಕರ್ಕೊಂಡು ಹೋಗುತ್ತೆ, ಡೌನ್ಲೋಡ್ ಮಾಡ್ಕೋಬೋದು. ಈ ಬೇಡ ಅಂದರೆ ಡೈರೆಕ್ಟಾಗಿ ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡೋದು, ನಾನು ಲಿಂಕನ್ನು ಹಾಕಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends, tata, bye bye.